ನಮ್ಮ ಒಂದು ಮನವಿ, ಈ ಒಂದು ಹರಿಹರ ನಗರಸಭೆ ಏನಿದೆ ಅಲ್ಲ, ಅವ್ಯವಸ್ಥೆ ತುಂಬಾ ಹಾಳಾಗಿದೆ. ಯಾಕಂದ್ರೆ ಸಿಬ್ಬಂದಿ ವರ್ಗ ಇರ್ಬೋದು ಮತ್ತೆ ಪೌರ ಕಾರ್ಮಿಕರು ಇರ್ಬೋದು, ಅವರ ಮೇಲೆ ಈ ಕಮಿಷನರ್ ಪೌರಾಯುಕ್ತರ ಒಂದು ನಡವಳಿಕೆ ಸರಿ ಬರ್ತಾ ಇಲ್ಲ ಅಂತೇಳಿ ನಮಗೆ ಸಾಕಷ್ಟು ಸಲ ದೂರ್ ನೀಡಿದ್ರು ಇವರು. ಆದ್ರೂ ಕೂಡ ನಾವು ಅದನ್ನ ಪರಿಗಣಿಸದೇನೆ ಒಳ್ಳೆಯವ್ರು ಎಲ್ಲರೂ ಕೆಲಸ ಮಾಡ್ಕೊಂಡು ಹೋಗ್ರಿ ಅಂತ ಸುಮಾರು ಸರಿ ಕರೆದ್ಬಿಟ್ಟು ಪೌರಾಯುಕ್ತರಿಗೆ ನಾವು ಹೇಳಿದ್ವಿ. ಸಿಬ್ಬಂದಿ ವರ್ಗ ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು, ಇದು ಒಂದು ಕಚೇರಿ ಅಂದ್ಮೇಲೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿ ಹರಿಹರದ ನಗರ ಅಭಿವೃದ್ಧಿಯನ್ನ ಮಾಡ್ಬೇಕು ಅಂತ ಸಾಕಷ್ಟು ಸರಿ ಅವ್ರಿಗೆ ಹೇಳಿದ್ವಿ. ಆದ್ರೂ ಕೂಡ ಅವರು ಇವರನ್ನ ಒಂದು ಸಮಸ್ಯೆಗೆ ಗುರಿ ಮಾಡಿದ್ದಾರೆ. ಇವತ್ತಿನ ದಿವಸ ವಿಶ್ವಾಸಕ್ಕೆ ತಗೊಂಡಿಲ್ಲ. ಇದು ಈ ಹಿಂದೆ ಈ ಮೂರು ದಿನಗಳ ಹಿಂದೆ ನಾವು ಕರೆದ್ಬಿಟ್ಟು ಅವರಿಗೆ ಬಿ ಖಾತಾ ಮುಕ್ತಾಯ ಆಗ್ಲಿದೆ, ಅದಕ್ಕೆ ಸರಿಯಾದ ವ್ಯವಸ್ಥೆ, ಸಿಬ್ಬಂದಿ ವರ್ಗ ಕಡಿಮೆ ಇದೆ, ಅದರಲ್ಲೂ ಕೂಡ ನೀವು ಒಂದು ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಿ ಅಂತ ಹೇಳಿ ಕೆ ಡಿವಿಷನ್ ಅಲ್ಲಿ ನಾಗರಾಜ್ ಅನ್ನೋರನ್ನ ಅವರು ಚೇಂಜ್ ಮಾಡಿದ್ರು. ಮೊದ್ಲೇ ನಾವು ಮಾಡ್ಬೇಡ್ರಿ ಅಂತ ಹೇಳಿದ್ವಿ, ಅವರು ಮಾಡಿದ್ರು. ನಾವು ತದನಂತರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಬಿ ಖಾತಾ ಮೂರು ತಿಂಗಳ ಕಾಲ ಅವಧಿ ಇದೆ, ಅಷ್ಟ್ರೊಳಗಾಗಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗ್ಬೇಕು, ನೀವು ಅವರನ್ನ ಆ ಶೀಘ್ರವಾಗಿ ನೀವು ಆ ಒಂದು ಬಿ ಖಾತಾದಲ್ಲಿ ಅವರನ್ನ ತಗೊಳ್ರಿ ಅಂತ ಹೇಳಿದ್ವಿ. ಅದಕ್ಕೆ ಅವ್ರ ಏನ್ ಹೇಳಿದ್ರು, ಆಯ್ತು ಆಯ್ತು ಅಂತ ಹೇಳಿ ಹೀಗೆ ಮುಂದೆ ಓಡಿಸ್ತಾ ಇನ್ನು ತ್ರೀ ಆರ್ ಟೂ ಡೇಸ್ ಇದೆ, ಆದ್ರೂ ಕೂಡ ಅವರನ್ನ ಅವರು ಆ ಹುದ್ದೆಕ್ಕೆ ಹಾಕಿಲ್ಲ. ಆಮೇಲೆ ಸಿಬ್ಬಂದಿ ವರ್ಗ ಎಲ್ಲಾರು ಬಂದು ಹೇಳ್ತಾ ಇದ್ರು, ಮೇಡಮ್ ಅವರೇ ಹಿಂಗ ಆಗ್ತಾ ಇದೆ, ನಾವೇನ್ ಮಾಡೋಣ ಅಂತ ಸಾಕಷ್ಟು ಸಲ ಪೌರ ಕಾರ್ಮಿಕರು ಹೇಳ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿ ಇಲ್ಲಿ ತೊಂದ್ ಎಲ್ಲಾ ರೀತಿಲಿ ನೋಡಿದ್ರು ತೊಂದ್ರೆನೆ ಅನುಭವಿಸ್ತಾ ಇದ್ದಾರೆ. ಯಾರು ಕೂಡ ಸರಿಯಾಗಿ ಕೆಲಸವನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಮನೆಯಲ್ಲಿ ಹಿಂಸೆಯನ್ನ ಬಿಟ್ಟು ಇಲ್ಲಿ ನೆಮ್ಮದಿಯಿಂದ ಜೀವನ ಮಾಡ್ಲಿ, ಎಂಟು ತಾಸು ಹತ್ತು ತಾಸು ಅಂತ ಹೇಳಿ ಬಂದ್ರೆ ಇವ್ರು ನೋಡಿದ್ರೆ ಈ ತರ ಅವರನ್ನ ಹೀನಾಯವಾಗಿ ಬಳಸ್ಕೊತಾ ಇದ್ದಾರೆ ಅಂದ್ರೆ ಅದು ನಮ್ಗೆ ಬಹಳ ನೋವಾಗ್ತಾ ಇದೆ. ಸಿಬ್ಬಂದಿ ವರ್ಗ ಅಂದ್ರೆ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಕೆಲಸ ಮಾಡ್ಬೇಕು. ಈ ತರ ಅವರು ಬೇರೆ ನಾವು ಬೇರೆ ಅಂತ ಅವರು ಹೇಳ್ಬಾರ್ದು. ಕಮಿಷನರ್ ಆಗಿರ್ತಕ್ಕಂಥವ್ರು ಹರಿಹರದ ನಗರ ಅಭಿವೃದ್ಧಿಯನ್ನ ಮಾಡ್ಬೇಕು. ಸದಸ್ಯರು ಕೂಡ ನಮ್ಮ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಅವ್ರಿಗೂ ಕೂಡ ಹೇಳಿದ್ವಿ ನಾವು, ಅವರು ನಾವು ಒಟ್ಟಿಗೆ ಸಲಹೆಯನ್ನ ಹೇಳಿದೀವಿ. ಆದ್ರೂ ಕೂಡ ಅವರು ಯಾವುದೇ ರೀತಿಯ ಕ್ಲಾರಿಫೈ ಕೊಡ್ಲಿಲ್ಲ. ಅವರು ನಾವು ಆಯ್ತು ಮೇಡಮ್ ಆಯ್ತು ಮೇಡಮ್ ಅಂತ ಹೇಳಿ ಅವರು ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಯಾರನ್ನು. ಈಗ ಈ ಒಂದು ಸಮಸ್ಯೆ ದೊಡ್ಡದಾಗಿದೆ. ನಾವು ಡಿ ಸಿ ಹತ್ರ ಪಿ ಡಿ ಹತ್ರ ಮಾತಾಡ್ಕೊಂಡು ಇದಕ್ಕೇನು ಪರಿಹಾರ ಆದಷ್ಟು ಬೇಗ ಕೊಡ್ಲೇಬೇಕು. ಅವ್ರು ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಇವರು ಇನ್ನು ಮುಂದುವರಿಸ್ತಾರಂತೆ ಈ ಒಂದು ಸಮಸ್ಯೆಯನ್ನ. ಅದಕ್ಕೆ ಅವರ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡ್ಬೇಕು ಅಂತ ಡಿ ಸಿ ಅಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಬಂದು ಅವರು ಈ ಒಂದು ಸಮಸ್ಯೆಯನ್ನ ಬಗೆಹರಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ.
ಕೆಲವು ಸಮಸ್ಯೆಗಳಿಂದ ಸ್ಟ್ರೈಕ್ ಮಾಡಿದಾರೆ. ಆ ಒಂದು ಸ್ಟ್ರೈಕಿನ ಸಂಬಂಧ ನಾವು ಬಂದ್ವಿ. ಮತ್ತೆ ನಮ್ಮ ನಗರಸಭೆ ಅಧ್ಯಕ್ಷರು ಕೂಡ ಇಲ್ಲೇ ಇದಾರೆ. ಅವ್ರು ಏನು ಯಾವಾಗ್ಲೂ ಕೂಡ ಅವ್ರು ಬಂದ್ ಕೆಳಗಿನೂ ಕೂಡ ನಗರಸಭೆ ಸಮಸ್ಯೆ ಇದ್ದಿದ್ದೆ. ಒಟ್ಟು ಪೌರ ಕಾರ್ಮಿಕರದಾಗ್ಲಿ, ಸ್ಟಾಫಿಂದಾಗ್ಲಿ, ಮತ್ತೆ ಪಬ್ಲಿಕ್ ಇಂದಾಗ್ಲಿ ಯಾವ್ದೋ ಒಂದು ಕೆಲಸ ಸರಿ ಮಾಡ್ತಾ ಇಲ್ಲ. ಮತ್ತೆ ಯಾವ್ದು ಕೂಡ ಫೈಲು ಗಡಗಡ ಕ್ಲಿಯರ್ ಮಾಡ್ತಾ ಇಲ್ಲ. ಒಂದು ಫೈಲು ತಿಂಗಳ ಗಂಟೆ, ಎರಡು ತಿಂಗಳ ಗಂಟೆ, ಮೂರ್ ತಿಂಗಳ ಗಂಟೆ ಆ ಫೈಲನ್ನು ಇಟ್ಕೊಂಡಿದ್ದಾರೆ. ಯಾವ್ದು ಕೆಲಸ ಮಾಡಕ್ಕಾಗಲ್ಲ. ಅವರು ಕಮಿಷನರ್ ಕೆಲಸಕ್ಕೆ ನಾಲಾಯಕಿದ್ದಾರೆ. ಅವರು ನಮ್ಮ ಹರಿಹರ ನಗರಸಭೆಗೆ ಕಮಿಷನರ್ ಬೇಡ, ಅವ್ರನ್ನ ಬಿಟ್ಟು ಯಾರು ಚೇಂಜ್ ಮಾಡಿ ಹಾಕ್ಲಿ ಅಂತ ನಮ್ಮ ಸಚಿವರಿಗೂ ಕೂಡ ನಾವು ಮನವಿ ಮಾಡ್ಕೊಂತ ಇದ್ದಾನೆ. ಯಾಕಂದ್ರೆ ಇವತ್ತು ಅವ್ರು ಯಾರಿಗೂ ಒಬ್ಬರಿಗೆ ಯಾರಿಗೂ ಕೂಡ ಇದು ಮಾಡ್ತಾ ಇಲ್ಲ. ಸುಮಾರು ಒಂದು ಐದು ಇನ್ನೂರು ಮುನ್ನೂರು ಐನೂರು ಜನ ಗಂಟೆ ಜನ ಇವತ್ತು ಬೆಳಗಿಂದ ಸಾಯಂಕಾಲ ತನಕ ಕಾದ್ ಕಾದ್ ಹೋಗ್ತಾ ಇದಾರೆ. ಹಂಗಾಗಿ ಅದೇನು ಸಮಸ್ಯೆ ಯಾವ್ದು ಏನು ಅನ್ನೋದು ಗೊತ್ತಿಲ್ಲ. ಕಮಿಷನರ್ ಆಡಳಿತ ಮಾಡೋಕ್ಕೂ ಬರೋದಿಲ್ಲ. ಈ ತರ ಕಮಿಷನರ್ ನಾವು ಸುಮಾರು ಒಂದು ಮೂವತ್ತು ವರ್ಷ ಆಯ್ತು. ನಾವು ನಗರಸಭೆ ಅಧ್ಯಕ್ಷರಾಗಿ, ಸದಸ್ಯರಾಗಿ ಎರಡ್ ಸರಿ ಮೂರ್ ಸರಿ ಅಧ್ಯಕ್ಷರಾಗಿ ಎಲ್ಲಿಂದ ಎಲ್ಲಿಗೆ ನೋಡ್ಕೊಂತ ಬಂದಿದ್ದೇವೆ. ಇಷ್ಟು ಇಲ್ಲಿವರೆಗೂ ಕೂಡ ಇಂಥ ಇಂಥ ಕಮಿಷನರ್ ಯಾವಾಗೂ ಸಿಕ್ಕಿದ್ದಲ್ಲ.
ರವಿ ಪ್ರಕಾಶ್
ಅವರು ರವಿ ಪ್ರಕಾಶ್ ಕೂಡ ಪೌರ ಕಾರ್ಮಿಕರಿಗೆ ಬಾಯಿಗೆ ಏನು ಬಂದಂಗೆ ಅಂತಾರಂತೆ.
ಹದಿನೇಳು ಹದಿನೆಂಟು ವರ್ಷ ಆಯ್ತು ಇಲ್ಲೇ
ಅವರು ಸುಮಾರು ವರ್ಷ ಇಲ್ಲೇ ಇದ್ರು. ನಾನು ಚೇಂಜ್ ಮಾಡ್ಸಿದ್, ನಾನು ನೆಲೆ ಬಂದು ಹಾಕ್ಸಿದ್ದ ಅವಾಗ. ಮತ್ತೇನೋ ಮಾಡ್ಕೊಂಡು ಇಲ್ಲಿ ಬಂದು ಇಲ್ಲೇ ಇದಾನೆ. ಅವನು ಕೂಡ ಯಾರಿಗೆ ಮಾತಾಡ್ಬೇಕಾದ್ರೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ಸಿಟ್ ಮಾಡ್ಲಿ ಹೇಳಿ, ಅದು ಬೇರೆ.
ಕಾರ್ಮಿಕರಿಗೆ ಬಹಳ ತೊಂದರೆ.
ಕೆಲಸ ಮಾಡಿನೂ ಕೂಡ ಸುಮ್ ಸುಮ್ನೆ ಬೈಯೋದು, ಸುಮ್ನೆ ಎದುರಿಸೋದು, ಅವನು ಕೂಡ ರವಿ ಪ್ರಕಾಶ್ ಕೂಡ ಮಾಡ್ತಾ ಇದಾರ. ರವಿ ಪ್ರಕಾಶ್ ಆಗ್ಲಿ, ನಮಗೆ ಇವನು ಇರೋಂತ ಕಮಿಷನರ್ ಆಗ್ಲಿ, ಇಬ್ಬರು ಕೂಡ ಬೇಗ ವರ್ಗಾವಣೆ ಮಾಡ್ಸೋಣ. ಅದೇ ರೀತಿಯೂ ಕೂಡ ತಾವು ಇದೇನು ಮುಂದಿನ ಕ್ರಮನ ತಗೊಂತೀವಿ, ಏನು ಟ್ರಾನ್ಸ್ಫರ್ ಮಾಡೋದಾಗ್ಲಿ, ಮಿನಿಸ್ಟರ್ಗೆ ಹೇಳೋದಾಗ್ಲಿ, ಡಿ ಸಿ ತಕ್ ಹೋಗ್ತಾನೆ, ಬೇರೆ ಕೆಲಸ ಐತಿ, ಡಿ ಸಿ ತಕ್ ಹೋಗಿದ್ ಮಾತಾಡ್ತಾನೆ. ಇವಾಗ ಮಾತಾಡಿದ ತಕ್ಷಣ ಇವನ್ನ ಇಲ್ಲಿಂದ ವರ್ಗಾವಣೆ ವರ್ಗಾವಣೆ ಮಾಡಕ್ ನಾನು ಆದಷ್ಟು ಪ್ರಯತ್ನ ಮಾಡಿ ಅದ್ ಮಾಡ್ಸಕ್ ಪ್ರಯತ್ನ ಮಾಡ್ತೇನೆ. ಮತ್ತೆ ಮಾಧ್ಯಮದವರು ಎಲ್ಲರೂ ಕೂಡ ಇದ್ದೀರಿ. ಈಗ ತಾವೆಲ್ಲರೂ ಕೂಡ
ಸುಮಾರು ವರ್ಷದಿಂದ ಸೈಟಿಂದ ಅದ ನಿಮ್ಮ ಅಧ್ಯಕ್ಷತೆಲ್ಲ ಆಗ್ಬೇಕು ಇವರಿಗೆ ವಕೀಲರು ಬಿಡಿ ಕಾರ್ಮಿಕರದ್ದು
ಕಾರ್ಮಿಕ ಇವ್ರು ಯಾರು ಆ ವಕೀಲ್ ಬೀಡಿ ಕಾರ್ಮಿಕರು ಅವರೆಲ್ಲರೂ ಕೂಡ ಎಲ್ಲ ಸಮಾಜದಲ್ಲಿ ಕೂಡ ಅದಾಗ ಅದಾರ. ಅವ್ರಿಗೂ ಕೂಡ ಮತ್ತೆ ನಿಮಗೂ ಕೂಡ ನಾಲ್ಕೂವರೆ ಎಕರೆ ನಿಮ್ಗೂ ತೆಗೆದು ಅವ್ರದ್ದೇನೋ ಸಪ್ರೇಟ್ ತೆಗೆದು ಮಾಡೈತಿ.
ನಾಲ್ಕು ಮೂವತ್ತೈದು.
ಅದನ್ನು ಕೂಡ ಇನ್ನೂ ಪೆಂಡಿಂಗ್ ಇಟ್ಕೊಂಡ್ ಕುಂತದ, ಅದನ್ನು ಕೂಡ ಮಾಡಕ್ ಆಗ್ತಲ್ಲ. ಒಂದು ಬಿ ಖಾತೆಗಳಾಗ್ಲಿ, ಖಾತೆ ಚೇಂಜ್ ಮಾಡೋವಾಗ್ಲಿ, ಖಾತೆ ಯಾವ್ಯಾವ ಕೂಡ ಆಗ್ತಾ ಇಲ್ಲ. ದಯವಿಟ್ಟು ನಮ್ಮ ಸಚಿವರಿಗೆ ನಾವು ಮನವಿ ಮಾಡ್ಕೊಂತ ಅದು ಬೇಗ ಒಂದು ವಾರದೊಳಗೆ ಒಂದು ಚೇಂಜ್ ಮಾಡಕ್ ನಾವು ವ್ಯವಸ್ಥೆ ಮಾಡ್ತೇವೆ. ಆದಷ್ಟು ಕೆಲಸ ಮಾಡ್ರಿ. ಈಗ ನೀವು ಕೆಲ್ಸಕ್ಕೆ ಹೋಗ್ರಿ, ಈಗ ಎಲ್ಲ ಹೇಳ್ತೀರಿ.
ನೂರ್ ಜ ನೂರ್ ಹಿಂಗೆ ಕರ್ಸೋದು ಬೈಯೋದು, ಕರ್ಸೋದು ಬೈಯೋದು, ಇದೇ ತರ ಮಾಡಿ ಹಿಂಸೆ ಕೊಡ್ತಾ ಇದಾರ. ಅವ್ರದ್ದು ಅವ್ರದ್ದು ಏನೈತೆ ಗೊತ್ತಿಲ್ಲ ಸರ್. ದಯವಿಟ್ಟು ಅವ್ರು ಈ ಆಸ್ಪತ್ರೆಗೆ ಅದಾರ, ಈಗ ದಯವಿಟ್ಟು ನ್ಯಾಯ ಒದಗಿಸ್ಕೊಡ್ಬೇಕಂತ ನಿಮ್ಮ ಟಿವಿ ಮುಖಾಂತರ ಕೇಳ್ಕೊತ.
ನಿಮ್ಮ ಹೋರಾಟ ಎಲ್ಲಿ ತನಕ ಮುಂದುವರಿಯುತ್ತೆ?
ನಮ್ಮ ಬೇಡಿಕೆ ಈಗ ನಮ್ದು ನಮಗೆ ಸೈಟ್ ಕೊಟ್ಟಲ್ಲ ಇಲ್ಲಿವರೆಗೆ. ಐವತ್ತು ವರ್ಷ ಆದ್ರೆ ಸೈಟ್ ಕೊಟ್ಟಲ್ಲ. ನಾವ್ ಯಾವಾಗ ಸೈಟ್ ಕೇಳ್ತಾವ ಇದು ಸರ್ವೆ ಆಫೀಸಿಗೆ ಅರ್ಜಿ ಹಾಕ್ಯಾವ ಅಂತಾರ. ನಮಗೆ ಕೌನ್ಸಿಲ್ ಮಾಡಿ ನಾಲ್ಕು ವರ್ಷ ಆಗೈತಿ.
ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಪಾಸ್ ಮಾಡಿ ಕೊಟ್ಟು ಇವತ್ತಿಗೆ ಅದನ್ನ ಬಂದು ಅಳತಿ ಮಾಡಿ ಸೈಟ್ ಕೊಡ್ತಾ ಇಲ್ಲ ನಮಗೆ. ಅದು ಸೈಟ್ ಆಗ್ಬೇಕು. ಈಗ ಸತ್ತರ ಬದ್ಲಿ ಜನ ತಗೊಂಡಿಲ್ಲ, ಅವ್ರು ತಗೋಬೇಕು. ಒಬ್ರು ತಗಂತಾರ, ಒಬ್ರು ಬಿಡ್ತಾರ. ಅದ್ ಯಾಕೆ ತಗೊಂತಾರ, ಯಾಕೆ ಇನ್ನು ಇತರ ಜನ ವಾಪಸ್ ಕಳ್ತಾರ ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಬೇಡಿಕೆ ಈಡೇರೋಗಿ ನಾವು ಸ್ಟ್ರೈಕ್ ಮುಂದುವರಿಸ್ತೇವೆ.
ಈಗ ನಿಮ್ಮ ಬೇಡಿಕೆಯಲ್ಲಿ ಪ್ರಮುಖವಾಗಿ ಕಮಿಷನರ್ನ ಕ್ರಮ ತಗೊಬೇಕು ಅಂತ.
ರವಿ ಪ್ರಕಾಶ್ ರವಿ ಪ್ರಕಾಶ್ ಹದಿನೈದು ಹದಿನಾರು ವರ್ಷ ಆಗೈತಿ, ಬೀಗ ಬಿಟ್ಟು ಹೋಗಪ್ಪ, ನೀವು ಸಾಕಾಗಿದ್ರೆ ಬಿಟ್ಟು ಹೋಗಿ.
ಹ್ಮ್.
ಗೌಡ್ಕಿ ಇವ್ರು ಗೌಡ್ಕಿ ಮಾಡಕ್ ಬಂದಾನ ಇವ್ರಿಗೆ ಹದಿನೈದು ಹದಿನಾರು ವರ್ಷ.
ಅವ್ರಿಗೆ ಐತೆ ಹದಿನಾರು ವರ್ಷ.
ಅವ್ರು ಏನ್ ಮಾಡ್ತಾರೆ ಅತಿ ಶೀಘ್ರದಲ್ಲಿ ಅವ್ರಿಗೆ ಏನ್ ಬುದ್ಧಿಗೆ ಏನ್ ಹೇಳ್ತಾರೆ ಗೊತ್ತಿಲ್ಲ. ನಮಗೆ ನಾಯಕ ನಾವು ಅರವತ್ತು ವರ್ಷ ಐವತ್ತು ವರ್ಷ ಬಲ ಇರ್ತಾರೆ, ಇಪ್ಪತ್ತ್ ಮೂವತ್ತು ವರ್ಷಕ್ಕೆ ನಮ್ಮ ಹುಡುಗರು ಸಹಾಯಕ ಹಚ್ಚಾರ ಅಲ್ಲಿ. ಅದಕ್ಕೆ ದಯವಿಟ್ಟು ನ್ಯಾಯ ಒದಗಿಸ್ಕೊಳ್ಳೋದು ಜಿಲ್ಲಾಧಿಕಾರಿಗೆ ನಾವು ಮನೆ ಮಾಡ್ಕೊಂತೀವಿ, ನಮ್ಮ ಅಧ್ಯಕ್ಷರಿಗೆ ಮನೆ ಮಾಡ್ಕೊಂತೀವಿ. ಇದೇ ನಮ್ ಬೇಡಿಕೆ, ಇನ್ನೇನೇ ಇಲ್ಲ. ಆ ವೈಯಕ್ತಿಕ ನಮ್ಮ ಏನಿಲ್ಲ, ಅವ್ರು ಏನ್ ಕೆಲಸ ಹೇಳ್ತಾರೆ ಇಲ್ಲಿವರೆಗೆ ಮಾಡ್ಕೊಂತಾರೆ ಬಂದ ನಾವು. ಯಾವ್ದು ಏನಿಲ್ಲ, ಬರೇ ಒತ್ತಡ ಒತ್ತಡ ಒತ್ತಡ. ಇನ್ನೂರ ಜನ ಕೆಲಸ ಮಾಡಂತದ, ಬರೀ ನೂರ ಐದು ಜನ ನೂರ ಹತ್ತು ಜನ ಕೆಲಸ ಮಾಡ್ತಾರ. ಮೊನ್ನೆ ಗ್ರಾಮ ದೇವತೆ ಹಬ್ಬ ಬಂದೈತಿ, ನಮ್ಮೂರಿನಾದ್ರೆ ಮೇಲೆ ಬಂದವರು ಎಲ್ಲ ಊರು ಎಲ್ಲ ಮಠಕ್ಕೂ ಬಳಸಿರ್ತಾರ. ಇಲ್ಲಿ ದಾವಣಗೆರೆ ಕರ್ಕೊಂಬಂದು ಹದಿನೈದು ಇಪ್ಪತ್ತು ಜನ ಕೆಲಸ ಮಾಡಕ್ಕೆ ನಮ್ಮ ಎರಡೆರಡು ದಿವಸ ಆಬ್ಸೆಂಟ್ ಮಾಡ್ಯಾರ. ಆಬ್ಸೆಂಟ್ ಮಾಡಿ ಸುಮ್ಮನೆ ಬೇಡ ಅನ್ನಲ್ಲ. ನಮ್ಮ ವೈಯಕ್ತಿಕ ರಜೆ ಇದಾವಲ್ಲ, ಅವ್ನ ಸ್ಯಾಂಕ್ಷನ್ ಮಾಡಿ ಕೊಟ್ರೆ ಅಂದ್ರೆ ಕೊಟ್ಟಲ್ಲ.